ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಸಂಚಲನ ಜೋರಾಗಿದೆ. ನಾಯಕತ್ವ ಬದಲಾವಣೆಯೋ ಅಥವಾ ಸಂಪುಟ ಸರ್ಜರಿಯೋ ಅನ್ನುವಂಥ ಪ್ರಶ್ನೆ ಎದುರಾಗಿದೆ. ಇದರ ನಡುವೆ ನಿಮ್ಮ ಅಶ್ವವೇಗ ನ್ಯೂಸ್ನಲ್ಲಿ ಕಾಂಗ್ರೆಸ್ ಪಡೆಯ Big Exclusive ಸುದ್ದಿಯನ್ನ ನಾವು ಇವತ್ತು ಬ್ರೇಕ್ ಮಾಡ್ತೀವಿ. ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಸಂಚಲನ ಶುರುವಾಗಿದೆ. D C M D K Shivakumar ಕುರ್ಚಿ ಕನಸು ಈಡೇರುತ್ತಾ ಅನ್ನುವಂಥ ಪ್ರಶ್ನೆ. ಅದೇ ಸಂದರ್ಭದಲ್ಲಿ ಸಿಎಂ ಬಣದ ಪ್ಲಾನ್ ಏನು, ಹೈಕಮಾಂಡ್ ನಾಯಕರ ಲೆಕ್ಕಾಚಾರ ಏನು? ನಿಮ್ಮ ಅಶ್ವವೇಗ ನ್ಯೂಸ್ ಇವತ್ತು ಕಾಂಗ್ರೆಸ್ ಪಡೆಯ ಅತಿ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅನ್ನ ಬ್ರೇಕ್ ಮಾಡುತ್ತೆ. ಅತಿ ದೊಡ್ಡ ಬ್ರೇಕ್ ಅಂದ್ರೆ ಏನಂದ್ರೆ, ಏನ್ ಆಗಬಹುದು ಕಾಂಗ್ರೆಸ್ನಲ್ಲಿ? ಇತ್ತೀಚೆಗೆ ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತಹ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಂದು ಪ್ರಶ್ನೆ ಇದೆ, ಸಿಎಂ ಬದಲಾವಣೆಯನ್ನ ಅಥವಾ ಸಂಪುಟ ಸರ್ಜರಿನ? ನವೆಂಬರ್ ಕ್ರಾಂತಿ ಏನಾಗುತ್ತೆ? D C M D K Shivakumar ಅವರು ಎರಡೂವರೆ ವರ್ಷ ಆಯಿತು ನನ್ನ ಸಿಎಂ ಮಾಡಿ ಅಂತ ಕ್ಲೈಮ್ ಮಾಡ್ತಾರಾ? ಕನಸು ಈಡೇರುತ್ತಾ? ಇದೇ ಸಂದರ್ಭದಲ್ಲಿ ಸಿಎಂ siddaramaiah ನವರ ದೊಡ್ಡ ಬಣ ಇದೆ, ಆ ಬಣದ ನಾಯಕರ ಪ್ಲಾನ್ ಏನು, ಹೈಕಮಾಂಡ್ ಲೆಕ್ಕಾಚಾರ ಏನು, ಇವುಗಳ ಕಂಪ್ಲೀಟ್ ರಿಪೋರ್ಟ್ ಅನ್ನ ನಾವು ಕೊಡ್ತಾ ಹೋಗ್ತೀವಿ. ಸದ್ಯ ಅಧಿಕಾರ ಹಂಚಿಕೆ ಫೈಟ್ ಇದೆ, ನಾಯಕತ್ವ ಜಟಾಪಟಿ ಕೂಡ ನಡೀತಾ ಇದೆ. ಸಿಎಂ ಕುರ್ಚಿಯ ಮೇಲೆ D C M D K Shivakumar ಅವರು ಕಣ್ಣಿಟ್ಟಿದ್ದಾರೆ, ಅವ್ರಿಗೆ ಚೆಕ್ಮೇಟ್ ಇಟ್ಟಿದ್ದಾರಂತೆ. ಹಾಗಾದ್ರೆ D C M D K Shivakumar ಅವರನ್ನ ಕಟ್ಟಿ ಹಾಕ್ಲಿಕ್ಕೆ ತಂತ್ರ ನಡೀತಾ ಇದೆಯಾ? ಯಾವ ರೀತಿಯಾಗಿ ಕಟ್ಟಿ ಹಾಕಬೇಕು ಅಂತ ಹೇಳಿದ್ರೆ, ಹೆಚ್ಚುವರಿ ಡಿ ಸಿ ಎಂ ಹುದ್ದೆ ಸೃಷ್ಟಿ ಮಾಡ್ತಾರಾ? ಸಮುದಾಯವಾರು ಹೆಚ್ಚುವರಿ ಡಿ ಸಿ ಎಂ ಹುದ್ದೆಗೆ ಒತ್ತಾಯ ಕೇಳಿ ಬರ್ತಾ ಇದೆ. ವರಿಷ್ಠರಿಗೆ ಮತ್ತೊಮ್ಮೆ ಸಿಎಂ ಬಣದ ನಾಯಕರು ಮನವಿಯನ್ನ ಮಾಡಿಕೊಂಡಿದ್ದಾರಂತೆ. ನೋಡು, ಈಗ ನಾವು ಹಂತ ಹಂತವಾಗಿ ರಾಜ್ಯ ಕಾಂಗ್ರೆಸ್ನ ಬೆಳವಣಿಗೆಗಳ ಬಗ್ಗೆ ಮಾತನಾಡ್ತಾ ಹೋಗೋಣ. ಹಂತ ಹಂತವಾಗಿ ಈಗ ಎಲ್ಲರ ನಡುವೆ ಚರ್ಚೆ ಇರುವಂಥದ್ದೇನು, ಸಿಎಂ ಬದಲಾವಣೆ ಅಂತ ಹೇಳಿ. ಸಿಎಂ ಬದಲಾವಣೆ ಸರಿ ರೀ, ಹಾಗಾದ್ರೆ ಯಾರು ಸಿಎಂ ಆಗ್ತಾರೆ ಅಂತ ಹೇಳಿದ್ರೆ, ಸದ್ಯ D C M D K Shivakumar ಅವರು ತುದಿಗಾಲಲ್ಲಿದ್ದಾರೆ. dk shivakumar ಅವರು ಸಿಎಂ ಆಗ್ಲೇಬೇಕು ಅಂತ ಹೇಳಿ ಪ್ರಾರ್ಥನೆ ಪ್ರಯತ್ನ ಎಲ್ಲವೂ ಕೂಡ ಇದೆ. ಪ್ರಾರ್ಥನೆ ಅಂತೂ ಇದ್ದೇ ಇದೆ. ಈಗ D C M D K Shivakumar ಅವರು ಪ್ರಯತ್ನವನ್ನು ಪಡ್ತಾ ಇದ್ದಾರೆ, ಪ್ರಾರ್ಥನೆಯೂ ಮಾಡ್ತಾ ಇದ್ದಾರೆ. ಅವ್ರಿಗೆ ಚೆಕ್ಮೇಟ್ ಇಡಬೇಕು. ಯಾವ ರೀತಿ ಚೆಕ್ಮೇಟ್ ಇಡೋದು ಅಂತ ಹೇಳಿದ್ರೆ, ಅವರ ಶಕ್ತಿಯನ್ನ ಕುಗ್ಗಿಸಬೇಕು. ಶಕ್ತಿಯನ್ನ ಕುಗ್ಗಿಸಬೇಕು ಅಂತ ಹೇಳಿದ್ರೆ, ಈಗ ಕಳೆದ ಎರಡೂವರೆ ವರ್ಷದಿಂದ D K Shivakumar ಅವರು ಸ್ಟ್ರಾಂಗ್ ಯಾಕೆ? ಎರಡು ಕಾರಣಕ್ಕೆ. ಒಂದು ಕೆ ಪಿ ಸಿ ಸಿ ಅಧ್ಯಕ್ಷರು ಅನ್ನುವ ಕಾರಣಕ್ಕೆ, ಮತ್ತೊಂದು ಉಪಮುಖ್ಯಮಂತ್ರಿಗಳು ಅನ್ನುವ ಕಾರಣಕ್ಕಾಗಿ. ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಸದ್ಯಕ್ಕಿಲ್ಲ ಆಯಿತು. ಇದರ ನಡುವೆ ಉಪಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದ್ರ ಬದಲಿಗೆ ಹೆಚ್ಚುವರಿ ಡಿ ಸಿ ಎಂಗಳನ್ನ ಸೃಷ್ಟಿ ಮಾಡಿದ್ರೆ ಆಗ ಏಕಚಕ್ರಾಧಿಪತ್ಯ ಏನು ಸಾಧಿಸ್ತಾ ಇದ್ದಾರಲ್ವಾ D C M D K Shivakumar ಅವರು, ಅದಕ್ಕೆ ಬ್ರೇಕ್ ಹಾಕಬಹುದು ಅಂತ ಲೆಕ್ಕಾಚಾರ ಇದೆ. ಸೊ ಹೆಚ್ಚುವರಿ ಡಿ ಸಿ ಎಂ ಹುದ್ದೆಯ ಮೇಲೆ D C M D K Shivakumar ಅವರನ್ನ ಕಟ್ಟಿ ಹಾಕಬೇಕು, ಜೊತೆಗೆ ಅವರ ಓಟಕ್ಕೆ ಬ್ರೇಕ್ ಹಾಕಬೇಕು, ಈ ಪ್ರಯತ್ನ ಇದೆ. ಹೆಚ್ಚುವರಿ ಡಿ ಸಿ ಎಂ ಹುದ್ದೆ ಸೃಷ್ಟಿ ಮಾಡಬೇಕು, ಇದು ಸಿಎಂ ಬಣದ ನಾಯಕರ ಒತ್ತಾಯ. ಆ ಮೂಲಕ ಕನಕಪುರ ಬಂಡೆಯ ಪವರ್ಗೆ ಬ್ರೇಕ್ ಹಾಕಬೇಕು. ಹಾಗಾದ್ರೆ ಸಿಎಂ ಆಪ್ತರಲ್ಲಿ ಯಾರ್ಯಾರಿಗೆ ಸಿಗಬಹುದು, ಯಾರೆಲ್ಲ ರೇಸಲ್ಲಿದ್ದಾರೆ? ಡಿಸಿಎಂ ಹುದ್ದೆಯ ಮೇಲೆ ಸಾಕಷ್ಟು ನಾಯಕರು ಕಣ್ಣಿಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿ ರೇಸಲ್ಲಿದ್ದಾರೆ, doctor G Parameshwar, M B Patil, Eshwar Khandre, ಅಲ್ಪಸಂಖ್ಯಾತರು ಅಂತ ಬಂದ್ರೆ ಜಮೀರ್ ಅಹಮದ್ ಖಾನ್ ಇದ್ದಾರೆ. ನೋಡಿ, ಇದು ಕಾನ್ಸೆಪ್ಟ್ ಹೊಸದಲ್ಲ, ಸಾಕಷ್ಟು ವರ್ಷಗಳಿಂದ, ಅಂದ್ರೆ ಲೋಕಸಭಾ ಚುನಾವಣೆಗೆ ಆರು ತಿಂಗಳು ಇದ್ದಂಗೆನೆ ಈ ವಿಚಾರ ಮುನ್ನೆಲೆಗೆ ಬಂದಿತ್ತು. ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಹೆಚ್ಚುವರಿ ಡಿ ಸಿ ಎಂಗಳು ಬೇಕು ಅಂತ ಹೇಳಿ ಸ್ವತಃ ಕೆ ಎನ್ ರಾಜಣ್ಣ ಹೇಳಿಕೆಯನ್ನ ಕೊಟ್ಟಿದ್ರು. ಕೆ ಎನ್ ರಾಜಣ್ಣ ಹೇಳಿಕೆಯನ್ನ ಕೊಟ್ಟಿದ್ರು, ಹೆಚ್ಚುವರಿ ಡಿ ಸಿ ಎಂಗಳನ್ನ ಸೃಷ್ಟಿ ಮಾಡಿ, ಆಗೇನಾಗುತ್ತೆ ಅಂದ್ರೆ ಪಕ್ಷಕ್ಕೆ ಅನುಕೂಲ ಆಗುತ್ತೆ ಅಂತ. ಹೆಚ್ಚುವರಿ ಡಿ ಸಿ ಎಂಗಳನ್ನ ಸೃಷ್ಟಿ ಮಾಡೋದ್ರಿಂದ ಹೆಚ್ಚುವರಿ ಡಿ ಸಿ ಎಂಗಳು ಓಕೆ ಸರ್, ಬಟ್ ಯಾವ ಲೆಕ್ಕಾಚಾರ ಅಂತ ಹೇಳಿದ್ರೆ ಜಾತಿ ಸಮೀಕರಣ ಲೆಕ್ಕಾಚಾರದಲ್ಲಿ. ಜಾತಿ ಸಮೀಕರಣ ಲೆಕ್ಕಾಚಾರದಲ್ಲಿ ಹೇಳೋದಾದ್ರೆ ನೋಡಿ, ನೀವು ಈಗ ಗಮನಿಸ್ತಾ ಇದ್ದೀರಾ, ಡಿ ಸಿ ಎಂ ಆಕಾಂಕ್ಷಿಗಳು ಐದು ಜನರನ್ನ ನಾವು ಉಲ್ಲೇಖ ಮಾಡ್ತಾ ಇದ್ದೀವಿ. ಈ ಪೈಕಿ ಯಾಕೆ ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಜಮೀರ್ ಅಹಮದ್ ಖಾನ್ ಅಲ್ಪಸಂಖ್ಯಾತರ ಕೋಟ. ಈಗ ಕಾಂಗ್ರೆಸ್ಗೆ ಬಲ್ಕ್ ಆಗಿ ಓಟ್ ಬರ್ತಾ ಇರುವುದು ಅಲ್ಪಸಂಖ್ಯಾತರದ್ದು, ಅಂದ್ರೆ ನೈಂಟಿ ನೈನ್ ಪರ್ಸೆಂಟ್ ಓಟ್ ಬರ್ತಾ ಇದೆ ಕಾಂಗ್ರೆಸ್ಗೆ ಅಲ್ಪಸಂಖ್ಯಾತರ, ಅಂದ್ರೆ ಮುಸ್ಲಿಂ ಸಮುದಾಯದಿಂದ. ಆ ಮುಸ್ಲಿಂ ಸಮುದಾಯವನ್ನ ಓಲೈಸಬೇಕು, ಜೊತೆಗೆ ಆ ಮತ ಬ್ಯಾಂಕನ್ನ ಗಟ್ಟಿ.